Good evening students. ಹಿಂದಿನ ಕ್ಲಾಸ್ನಲ್ಲಿ ಕಬಡ್ಡಿಯ ಉಗಮವಾದ ಸ್ಥಳ, ಕಬಡ್ಡಿ ಹುಟ್ಟಿದ ಸ್ಥಳವನ್ನು ತಿಳಿಸಲಾಗಿತ್ತು ಮತ್ತು ಕಬಡ್ಡಿಯ ನಿಯಮಗಳನ್ನು ಮೊದಲು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಮುದ್ರಿಸಿದರು. ಬರೋಡದ ಹಿಂದ್ ವಿಜಯ್ ಜಿಂಕಾನ ಕ್ಲಬ್ನವರು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಬರ್ಲಿನ್ನಲ್ಲಿ ನಡೆದ ಒಲಿಂಪಿಕ್ನಲ್ಲಿ ಅಮರಾವತಿಯ ಹನುಮಾನ್ ವ್ಯಾಯಾಮ ಪ್ರಸಾರ ಮಂಡಳಿಯಿಂದ ಪ್ರದರ್ಶನ ಪಂದ್ಯವಾಡಿ ಅಂತಾರಾಷ್ಟ್ರೀಯ ಮೆರುಗನ್ನು ನೀಡಿದರು. ಅಂತಾರಾಷ್ಟ್ರೀಯ ಮೆರುಗನ್ನು ನೀಡಿದ ಈ ಪ್ರಸಾರಕ ಮಂಡಳಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಅಖಿಲ ಭಾರತೀಯ ಕಬಡ್ಡಿ ಸಂಸ್ಥೆ A I K F All Indian Kabaddi Federation ಅಸ್ತಿತ್ವ ಬಂದಿತ್ತು. ಮೊದಲ ರಾಷ್ಟ್ರೀಯ ಕಬಡ್ಡಿ ಚಾಂಪಿಯನ್ಶಿಪ್ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಪ್ರಾರಸ್ ಪ್ರಾರಂಭವಾಯಿತು. A A I K F ಇನ್ನು ಮೊದಲ ಅಧ್ಯಕ್ಷರಾಗಿ ಶ್ರೀ ಎಲ್ ಕೆ ಗೋಡ್ಬೋಲೆ ಆಗಿದ್ದರು. ಹತ್ತೊಂಬ ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಇದರ ಗೌರವ ಕಾರ್ಯದರ್ಶಿಗಳಾದ ಶ್ರೀ ತುಂಬೇರವರಿಂದ ಹೊಸ ನಿಯಮಗಳನ್ನು ಜಾರಿಗೆ ತರಲಾಯಿತು. ಮುಂದಿನ ಕ್ಲಾಸನ್ನು ಮತ್ತೆ ಭೇಟಿಯಾಗೋಣ. ಈ ಪೇಜನ್ನು ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ.